ಹಾಯ್ ಫ್ರೆಂಡ್ಸ್, ನಾನು ಇಲ್ಲಿ ನಮ್ಮ ತವರುಮನೆ ಜಾತ್ರೆಗೆ ಹೋದಾಗ ಕೆಲವೊಂದಿಷ್ಟು ಸುಂದರ ಕ್ಷಣಗಳನ್ನು ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನಾವು ಎಲ್ಲರೂ ಜಾತ್ರೆಗೆ ರೆಡಿಯಾಗಿದ್ದೀವಿ. ನಮ್ಮ ಅಕ್ಕಂದಿರ ಮಕ್ಕಳು, ನಮ್ಮ ಮಾಮನ ಮಕ್ಕಳು, ನಮ್ಮ ಅತ್ತಿಗೆ, ನಾವು, ಅವ್ರ ಮಕ್ಕಳು ಎಲ್ಲರೂ ರೆಡಿಯಾಗಿದ್ದೀವಿ ಜಾತ್ರೆಗೆ ಹೋಗೋಕೆ. ಆಗ ಹೋಗೋ ಮುಂಚೆ ತೆಗೆದುಕೊಂಡ ಪಿಕ್ಚರ್ಸ್ಗಳು ಕೆಲವು ಇವು. ಆಮೇಲೆ ಮತ್ತೆ ಜಾತ್ರೆಗೆ ಗುಡಿಯಲ್ಲಿ ಹೋದ್ವಿ. ಅಲ್ಲಿ ಗುಡಿಯಲ್ಲಿ ಕೂಡ ನಮ್ಮ ಮಾಮಂದಿರ ಮಕ್ಕಳು ಎಲ್ಲರೂ ಬಂದಿದ್ದರು. ಅಲ್ಲಿನೂ ಒಂದಿಷ್ಟು ಫೋಟೋ ತೆಗೆಸ್ಕೊಂಡಿದ್ವಿ. ಇದು ನಮ್ಮ ಅತ್ತೆ ಮರಿ ಮೊಮ್ಮಕ್ಕಳು ಇವರು. ಆ್ಯಕ್ಚುಲಿ ಈ ಮಕ್ಕಳು ಟ್ವಿನ್ಸ್. ಇವ್ರು ಎಷ್ಟು ಕ್ಯೂಟ್ ಇದ್ದಾರೆ ಅಂದರೆ ಅಷ್ಟು ಚೆನ್ನಾಗಿದ್ದಾರೆ. ಬಟ್ ಇವ್ರ ಹೆಸರು ಸಾಕ್ಷಿ ಸಾನ್ವಿ ಅಂತ. ಬಟ್ ನಮ್ಮಣ್ಣ ಏನಂತಾರೆ, ಇವಕ್ಕೆ ಜೀರಿಗೆ ಸಾಕ್ಷಿ ಅಂತಾರೆ, ಕಾಮಿಡಿ ಮಾಡ್ತಾರೆ. ಆಮೇಲೆ ನನ್ನ ಮಗ ಕೂಡ ಈ ಮಕ್ಕಳ ಜೊತೆ ಭಾಳ ಖುಷಿಯಿಂದ ಇದ್ದ. ಅವನಿಗೂ ತುಂಬ ಖುಷಿ ಆಯಿತು. ಚಿಕ್ಕ ಮಕ್ಕಳು ಅಂದ್ರೇ ತುಂಬ ಖುಷಿ ಅವನಿಗೆ. ಮತ್ತು ಆಮೇಲೆ ಜಾತ್ರೆಗೆ ಹೋದ್ವಿ. ಆಂಜನೇಯ ಜಾತ್ರೆ ಇತ್ತು ನಮ್ಮೂರಲ್ಲಿ, ನಾನು ಅದಕ್ಕೆ ಹೋಗಿದ್ದೆ. ಅಲ್ಲಿ ಕೆಲವು ಇನ್ನೂ ಆಂಜನೇಯನ ಕರ್ಕೊಂಬರಕ್ಕಂತ ದೇವ್ರ ಗುಡಿ ಹೋಗಿರ್ತಾರೆ ಕೆಲವಿಷ್ಟು ಜನ. ಆಗ ನಾವೆಲ್ಲರೂ ಕೂತ್ಕೊಂಡಿದ್ವಿ. ಆಮೇಲೆ ಇದು ನೋಡಿ, ಹಿಂದಿನ ದಿನ ನವರಾತ್ರಿಯಲ್ಲಿ ಬರೋ ಫಸ್ಟ್ ಶುಕ್ರವಾರ ಇರುತ್ತಲ್ಲ, ಆ ಶುಕ್ರವಾರ ಆಂಜನೇಯನ ಕರ್ಕೊಂಬರಕ್ಕೆ ಹೋಗೋ ದಿನ ಇದು. ಏನಂದರೆ ಅಲ್ಲಿ ನಮ್ಮೂರಿಗೆ ಒಂದು 70 ಕಿಲೋಮೀಟ್ರ್ ಆಗ್ಬೋದೇನೋ, ಕೆಂಗಲ್ ಅಂತ ಬರುತ್ತೆ ತವ್ರ ಮನೆಗೆ. ಅಲ್ಲಿಗೆ ನಡ್ಕೊಂಡೇ ಹೋಗ್ತಾರೆ. ಎಷ್ಟು ಜನ ನಡ್ಕೊಂಡು ಹೋಗ್ತಾರೆ ಅಂದರೆ ಫುಲ್ ಕಾಲ್ನಡಿಗೆಯಲ್ಲೇ ಹೋಗ್ತಾರೆ. ಅದು ಮತ್ತು ರೋಡಿಗೆ ಹೋಗಲ್ಲ, ಹೊಲ ಗದ್ದೆಗಳಲ್ಲೆಲ್ಲ ಹೋಗ್ತಾರೆ. ಅಷ್ಟು ಪವರ್ಫುಲ್ ಆಂಜನೇಯ ನಮ್ಮೂರ ಆಂಜನೇಯ ಜಾತ್ರೆ. ಇಲ್ಲಿ ನೋಡಿ, ಇಲ್ಲಿ ಹೆಂಗೆ ಹೋಗ್ತಾ ಇದ್ದಾರೆ, ಮುಂದೆ ಮುಂದೆ ಹೋಗ್ತಾ ಇದ್ದಾರೆ ಅವರು. ಒಬ್ಬರು ಆಂಜನೇಯನ ಹೊತ್ಕೊಳ್ತಿರ್ತಾರೆ, ಅವರು ಮುಂದೆ ಮುಂದೆ ಹೋಗ್ತಾರೆ, ಅವರಿಂದ ಜನಗಳೆಲ್ಲ ಹೋಗ್ತಿದ್ದಾರೆ. ಹೊಲ ಗದ್ದೆಗಳಲ್ಲೇ ಹೋಗ್ತಾ ಇರ್ತಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿರುತ್ತೆ ಜಾತ್ರೆ. ಆಮೇಲೆ ನೆಕ್ಸ್ಟ್ ಡೇ ಆಂಜನೇಯ ದೇವ್ರ ಕಟ್ಟೆಗೆ ಬಂದಿರ್ತಾನೆ. ಅವಾಗ ನಾವೆಲ್ಲರೂ ವೇಟ್ ಮಾಡ್ತಾಯಿದ್ವಿ. ಕರಿಯೋಕ್ಕೆಲ್ಲ ಹೋಗಿರ್ತಾರೆ, ಬ್ಯಾಂಡು ಬಾಜಿ ಡೊಳ್ಳು ಎಲ್ಲ ತಗೊಂಡು ಹೋಗಿರ್ತಾರೆ. ನಾವು ವೇಟ್ ಮಾಡ್ತಾಯಿದ್ದೀವಿ. ಆಮೇಲೆ ಕಳಸದವರೆಲ್ಲ ಅವ್ರು ಕರೆಯೋಕೆ ಹೋಗಿರ್ತಾರೆ. ಬಟ್ ನಾವೆಲ್ಲರೂ ಫ್ರೆಂಡ್ಸು, ನಾವು ಅತ್ತೆ ಮಕ್ಕಳು, ಚಿಕ್ಕಮ್ಮನ ಮಕ್ಕಳು ಎಲ್ಲರೂ ಮಾತಾಡ್ಕೊತ ಸುಮ್ಮನೆ ಹಾಗೆ ಫೋಟೋ ತಕ್ಕೊತ ಕೂತ್ಕೊಂಡಿದ್ವಿ. ಎಷ್ಟು ಚೆನ್ನಾಗಿತ್ತಂದರೆ ಹೇಳೋಕ್ಕೆ ಆಗಲ್ಲ. ಯಾಕೆಂದರೆ ನಾನು 12 ವರ್ಷ ಆಗಿದ್ದಾಗ ಹೋದೇನಲ್ಲ. ಆಮೇಲೆ ನಮ್ಮೂರಾಗ 3 ದಿನವೂ ಎಲ್ಲರೂ ಊಟ ಹೊರಗಡೆ ಮಾಡ್ತೀವಿ, ಅಷ್ಟು ಚೆನ್ನಾಗಿರುತ್ತೆ ಪ್ರಸಾದ. ನೋಡಿ, ಇಲ್ಲಿ ಆಂಜನೇಯನ್ನು ಒಳಗಡೆ ಕರ್ಕೊಂಡ್ಬರ್ತಾರೆ. ಅವರಿಂದ ಎಲ್ಲರೂ ಓಡಾಡಬೇಕು. ಹೇಗಿರುತ್ತೆ ಅಂದರೆ ಆ ಕ್ಷಣ ನೋಡೋಕ್ಕೆ ತುಂಬ ಖುಷಿ. ಇದೆಲ್ಲ ನೋಡಿ, ನಾನು ಇದು ಮಾಡಿ ತೆಗಿತಾ ಇರ್ತೀನಲ್ಲ ಈ ವಿಡಿಯೋ, ಇದು ರಾತ್ರಿ ಇದೆಲ್ಲ ರಾತ್ರಿ 11:30 ಆಗಿತ್ತು ನೋಡಿ. ಆವಾಗ ಅಷ್ಟೊತ್ತಲ್ಲಿ ಆಂಜನೇಯ ಊರು ಒಳಗೆ ಬರ್ತಾರೆ, ದೇವ್ರ ಕಟ್ಟೆಯಿಂದ ಒಳಗೆ ಬರ್ತಾರೆ. ಆಮೇಲೆ ಅವ್ರು ರೌಂಡ್ ಹಾಕಬೇಕು, ಒಂದು 4 ರೌಂಡು 5 ರೌಂಡ್ ಹಿಂಗೆ ಹಾಕ್ತಾರೆ. ಆಂಜನೇಯ ಅವ್ರಿಗೆ ಆ ದೇವ್ರಿಗೆ ತಿಳಿದಂಗೆ ಹಾಕ್ತಾರೆ.
ಎಷ್ಟು ಪವರ್ಫುಲ್ ಅಂದರೆ ಅವ್ರ ಹೇಳಿಕೆ ಆಗುತ್ತೆ, ಅವ್ರು ಏನು ಹೇಳ್ತಾರೆ ಅದೇ ನಮ್ಮೂರಾಗ ಆಗೋದು. ಬಟ್ ಇಲ್ಲಿ ಹೆಂಗಂದರೆ ನಮ್ಮೂರಲ್ಲಿ ಹೇಳೋಕ್ಕೆ ಆಗಲ್ಲ, ನಮ್ಮೂರು ಜನ ನಮ್ಮೂರು ಇದ್ರ ಬಗ್ಗೆ ಎಲ್ಲ ದಾಸೋಹ ಆಯಿತು, ಅನ್ನದಾನ ಆಯಿತು. ಎಷ್ಟೋ 1-2 ವರ್ಷ ಬರ ಬಂತಲ್ಲ, ನಮ್ಮೂರಿಗೆ ಮಾತ್ರ ಬರನೇ ಬರ್ತಾಯಿಲ್ಲ. ಅಷ್ಟು ಇದೇ ಪವರ್ಫುಲ್ ನಮ್ಮೂರಲ್ಲಿ ಆಂಜನೇಯ ಹೇಳಿದ್ದೇ ಆಗುತ್ತೆ. ಎಲ್ಲರೂ ನಮ್ಮ ಜನನೇ ಭಾಳ ಇರ್ತಾರೆ ಅಲ್ಲಿ. ಆಮೇಲೆ ನಮ್ಮ ತವ್ರ ಮನೆ ಅದೇ ಅಲ್ಲ, ನಮ್ಮ ಅಜ್ಜಿ ಊರು ತವ್ರ ಮನೆಯೂ ಅದೇ ಊರು, ನಮ್ಮ ಅಮ್ಮನ ತವ್ರ ಮನೆಯೂ ಅದೇ ಊರು, ಎಲ್ಲ ಫುಲ್ ಅಲ್ಲೆಲ್ಲ ರಿಲೇಟಿವ್ಸೇ ಇದ್ದಿದ್ದು. ತುಂಬ ಚೆನ್ನಾಗಿರುತ್ತೆ ಜಾತ್ರೆ, ಹೇಳೋಕ್ಕೆ ಆಗಲ್ಲ. ಖುಷಿ ಅಂದರೆ ಖುಷಿ. ನೀವು ನೋಡಿ ಈಗ ಆಂಜನೇಯನ ಹಿಂದೆ ಓಡ್ತಾನೆ ಇರ್ತಾರೆ. ಫಸ್ಟ್ ಅಷ್ಟು ಪವರ್ಫುಲ್ ಆಂಜನೇಯ ಹೋಗ್ತಾ ಇರ್ತಾರೆ. ಇವ್ರು ಕಳ್ಸೋದ್ರು ಕೂಡ ಅವರಿಂದ ಹಿಂದೆ ಹೋಗ್ತಾ ಇರ್ತಾರೆ. ಅವರಿಂದ ಹೋಗೋಕ್ಕಾಗಲ್ಲ ಅಂತ ಮುಂಚೆನೇ ರೌಂಡ್ ಹಾಕಿ ಸ್ಲೋ ಆಗಿ ಹೋಗ್ತಾ ಇರ್ತಾರೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ನಮ್ಮೂರ ಜಾತ್ರೆ. ಆಮೇಲೆ ಆಂಜನೇಯ ಒಳಗಡೆ ಹೋಗಿಂದ ಎಲ್ಲರೂ ದೀಡ್ ನಮಸ್ಕಾರ ಅಂತ ಹಾಕ್ತಾರೆ. ಆಮೇಲೆ ದೀರ್ಘದಂಡ ನಮಸ್ಕಾರ, ದೀಡ್ ನಮಸ್ಕಾರ, ಹೋಳು ಸೇವೆ ಎಲ್ಲ ಹಾಕ್ತಾರೆ. ಎಲ್ಲೆಲ್ಲಿಂದನೂ ಬಂದಿರ್ತಾರೆ ಜನ. ತುಂಬ ಚೆನ್ನಾಗಿರುತ್ತೆ ಗೊತ್ತಾ. ಆಮೇಲೆ ಬೆಳಗ್ಗೆ 5 ಗಂಟೆವರೆಗೂ ಹಂಗೆ ಹಾಕ್ತಾನೆ ಇರ್ತಾರೆ. ರಾತ್ರಿ ಎಲ್ಲ ಜಾತ್ರೆ ಇದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆಂಜನೇಯ ಒಳಗೆ ಹೋದ ತಕ್ಷಣವೇ ಒಬ್ರಿಗೊಬ್ರು ದೀಡ್ ನಮಸ್ಕಾರ ಹಾಕೋಕೆ ಸ್ಟಾರ್ಟ್ ಮಾಡ್ತಾರೆ. ಅದು ಆ ವಿಡಿಯೋ ಏನು ನಾನು ತೆಗೆದಿಲ್ಲ, ಯಾಕಂದರೆ ನಾನು ಸ್ವಲ್ಪ ಹೊತ್ತಿಗೆ ನನ್ನ ಮಗ ಕಿರಿಕಿರಿ ಮಾಡಿದಂತ ನಾವು ಮನೆಗೆ ಹೋಗ್ಬಿಟ್ವಿ. ಬಟ್ ತುಂಬ ಚೆನ್ನಾಗಿರುತ್ತೆ ಜಾತ್ರೆ. ನನಗಂತೂ ಕಣ್ಣ ತುಂಬಂತೆ, ಯಾಕಂದರೆ 12 ವರ್ಷ ಆಗಿಂದ ಜಾತ್ರೆಗೆ ಹೋಗಿದ್ವಲ್ಲ, ಹೇಳೋಕ್ಕೆ ಆಗಲ್ಲ ನನಗೆ. Thank you friends.